ತುಮಕೂರು ನಗರದ ವಿದ್ಯಾನಿಧಿ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಓದುತ್ತಿರುವ ನನ್ನ ಮಗ ಜಯವರ್ಧನ್ ಮೇಲೆ ಐವರು ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿ ಗಾಯಗೊಳಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ಕೆಎಸ್ಆರ್ಟಿಸಿ ಬಸ್ ಚಾಲಕ ಮತ್ತು ನಿರ್ವಾಹಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಜೈಪುರ ಬಡಾವಣೆ ವಾಸಿಯಾದ ಜಗದೀಶ್ ಅವರು ದೂರಿದರು. ಅವರು ತುಮಕೂರು ನಗರದ ಹೊಸ ಬಡಾವಣೆ ಪೊಲೀಸ್ ಠಾಣೆಯ ಆವರಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮನೋಜ್ ಎಂಬ ಯುವಕನ ಗೆಳತಿಯು ನನ್ನ ಮಗ ಜಯವರ್ಧನ್ ಬಳಿ ಮಾತನಾಡಿದ್ದಕ್ಕೆ ಮನೋಜ್ ತನ್ನ ಇತರ ಸಹಚರರೊಂದಿಗೆ ಆಗಸ್ಟ್ 21ರಂದು ತುಮಕೂರಿನ ಕೃಷ್ಣಾನಗರದಲ್ಲಿ ವಿದ್ಯಾನಿಧಿ ಕಾಲೇಜು ಬಳಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಈ ವಿಚಾರ ನನಗೆ ಆಗಸ್ಟ್ 22ರಂದು ಗೊತ್ತಾಗಿದ್ದು, ಆಗಸ್ಟ್ 23ರಂದು ನಗರದ ಡಿವೈಎಸ್ಪಿ ಇವರಿಗೆ ಮಾಹಿತಿ ನೀಡಲಾಗಿ ಅವರು ಹೊಸ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ತಿಳಿಸಿದ್ದಾರೆ. ಹಲ್ಲೆ ನಡೆಸಿರುವ ಆರೋಪಿಗಳು ವಿದ್ಯಾನಿಧಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿಕೊಂಡು ಬೆಂಗಳೂರಿನ ಬಿಎಂಎಸ್ ಕಾಲೇಜಿನಲ್ಲಿ ಓದುತ್ತಿದ್ದಾರೆ ಎಂದು ತಿಳಿದುಬಂದಿದೆ. ಈ ಕೂಡಲೇ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನನ್ನ ಮಗನಿಗೆ ಸೂಕ್ತ ರಕ್ಷಣೆ ನೀಡಲು ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿದ್ದಾರೆ. ಅಲ್ಲದೆ ನನ್ನ ಮಗನ ಮೇಲೆ ಸುಖ ಸುಮ್ಮನೆ ಗಲಾಟೆ ಮಾಡಿ ಹಲ್ಲೆ ನಡೆಸಿದ್ದಾರೆ. ಮನೋಜ್ ಮತ್ತು ಆತನ ಸ್ನೇಹಿತರನ್ನು ಕರೆಸಿ ವಿಚಾರಣೆ ನಡೆಸಿ ನಮಗೆ ನ್ಯಾಯ ಕೊಡಿಸಿ ಎಂಬುದಾಗಿ ಮಾಧ್ಯಮದ ಮೂಲಕ ಪೊಲೀಸರಲ್ಲಿ ಮತ್ತೊಮ್ಮೆ ಜಗದೀಶ್ ಅವರು ಮನವಿ ಮಾಡಲಾಗಿದೆ.
ನನ್ನ ಹೆಸರು ಜಗದೀಶ್ ಅಂತ. KSRTC ನಲ್ಲಿ ಚಾಲಕ ಕಮ್ ನಿರ್ವಾಹಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ತುಮಕೂರು ವಿಭಾಗದಲ್ಲಿ, ತುಮಕೂರು ಘಟಕ 1ರಲ್ಲಿ. ಇಲ್ಲಿ ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ನನ್ನ ಮಗ ವಿದ್ಯಾನಿಧಿ ಕಾಲೇಜ್ ಕೃಷ್ಣನಗರದಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾನೆ. ಅವನು ತಗೊಂಡಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಕಾಮರ್ಸ್ ನಲ್ಲಿ ಓದ್ತಾ ಇದ್ದಾನೆ. ಆದ್ರೆ 21ನೇ ತಾರೀಕು ಒಂದು ಘಟನೆ ನಡೆದಿದೆ. ಬೆಂಗಳೂರಿನಿಂದ ಬಂದಿರತಕ್ಕಂತಹ ಐವರು ವಿದ್ಯಾರ್ಥಿಗಳು, ಅಲ್ಲೇ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನನ್ನ ಮಗನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಾರೆ. ಆ ವಿಚಾರವಾಗಿ ನಾನು ಮಗನಲ್ಲಿ ಯಾವುದೇ ವಿಚಾರ ಕೇಳಿರಲ್ಲ. ಮಗ ಮನೆಯಲ್ಲಿ ಬಂದು ಸಪ್ಪಗಿದ್ದಾಗ ಮಗನನ್ನು ವಿಚಾರಿಸಿದಾಗ ಅವನು ಯಾವುದೇ ರೀತಿ ಹೇಳಿದಾಗ, ಕಾಲೇಜಿನಲ್ಲಿ ವಿಚಾರಿಸಿ ಹೋದಾಗ ಕಾಲೇಜಿನಲ್ಲಿ ಇರ್ತಕ್ಕಂತಹ ಪ್ರಿನ್ಸಿಪಾಲ್ ಆಗ್ಲಿ, HOD ಆಗ್ಲಿ, ಅವರುಗಳು ನಮಗೆ ನಿಮ್ಮ ಮಾಹಿತಿ ಕೊಟ್ಟಿರ್ತಾರೆ. ಮನೋಜ್ ಎಂಬ ವಿದ್ಯಾರ್ಥಿ ಇಲ್ಲಿ ಮುಗಿಸ್ಕೊಂಡು ಹೋಗಿರ್ತಾನೆ. ಅವನು ಬಂದು ಅವನ ಗೆಳತಿಯಾದಂತ ಒಂದು ವಿದ್ಯಾರ್ಥಿನಿಯನ್ನ ನನ್ನ ಮಗ ಮಾತಾಡಿಸಿದ ಅನ್ನೋ ವಿಚಾರಕ್ಕೆ ನನ್ನ ಮಗನ ಮೇಲೆ ಯಾಕೆ ಮಾತಾಡಿಸಿದ ಅನ್ನೋ ಹಲ್ಲೆ ಮಾಡಿರ್ತಾನೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಾನೆ. ಈ ಘಟನೆ ನಡೆದಿರ್ತಕ್ಕಂಥ ಜಾಗ ಬಂದು ವಿದ್ಯಾನಿಧಿ ಕಾಲೇಜ್ ಪಕ್ಕದಲ್ಲಿ ಇರ್ತಕ್ಕಂತಹ ಶಾಲಾ ಕಾಲೇಜು ಬಸ್ ನಿಂತ್ಕೊಂಡ ನಿಲುಗಡೆ ಜಾಗದಲ್ಲಿ ಎಳೆದುಕೊಂಡೋಗಿ ಏಕಾಏಕಿ ಅವನ ಬಲಗೈನಿಂದ ನನ್ನ ಮಗನ ದವಡೆಗೆ ಬಲವಾಗಿ ಹೊಡೆದಿರ್ತಾನೆ. ಅದು ಮಾರಣಾಂತಿಕವಾಗಿ ಹಲ್ಲೆ ಆಗಿರ್ತದೆ. ಅಲ್ಲಿರ್ತಕ್ಕಂಥ ತಕ್ಷಣ ಅಲ್ಲಿರ್ತಕ್ಕಂಥ ಚಾಲಕರುಗಳು, ಬಸ್ಸಿನ ಚಾಲಕರು ನನ್ನ ಮಗನಿಗೆ ದೇವರ ರೂಪದಲ್ಲಿ ಬಂದು ನನ್ನ ಮಗನನ್ನ ಕಾಪಾಡಿರ್ತಾರೆ. ಯಾಕೆಂದ್ರೆ ಆ ಕಾಪಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಏನೋ ಇಲ್ಲದಿರ್ತಕ್ಕಂಥ ನನ್ನ ಮಗ ಸಾವಿಗೆ ಸಂಭವಿಸ್ತಕ್ಕಂಥ ಒಂದು ಘಟನೆ ಆಗ್ತಾ ಇತ್ತು. ಅದನ್ನ ನಾವು ಅವರಿಗೆ ಇರ್ತಕ್ಕಂಥ ಚಾಲಕರಿಗೆ ಕೈ ಮುಗಿದು ಕೇಳ್ಕೊಂತೀವಿ. ಇನ್ನೊಂದೇನಪ್ಪಾ ಅಂದ್ರೆ, ಈಗಿನ ಘಟನೆಗೆ ಈ ಘಟನೆ ಆಗಿರ್ತಕ್ಕಂಥದ್ದು 21ನೇ ತಾರೀಕು, ಆಗಸ್ಟ್ 21ನೇ ತಾರೀಕು ಕಾಲೇಜು ಪಕ್ಕದಲ್ಲಿರ್ತಕ್ಕಂಥ ಒಂದು ಸ್ಥಳದಾಗಿದೆ.
ಈ ಘಟನೆ ಆಗಿರೋದು ಯಾವತ್ತು? ಆಗಸ್ಟ್ 21.
ಈ ಘಟನೆ ಬಗ್ಗೆ ಮಾನ್ಯ SP ಸಾಹೇಬ್ರ ನಮಗ್ ಗೊತ್ತಾಗಿರ್ತಕ್ಕಂಥದ್ದು 22ನೇ ತಾರೀಕು ಗೊತ್ತಾಯ್ತು.
ಅಲ್ಲ, ಇದು ನಿಮ್ಗೆ ಗೊತ್ತಾದದ್ದು ಯಾವಾಗ?
ಯಾಕಂದ್ರೆ ನಾನು ಕರ್ತವ್ಯಕ್ಕೆ ಹೋಗಿದ್ದೆ. ಕರ್ತವ್ಯ ಮುಗಿಸ್ಕೊಂಡ್ ಬಂದ್ ಮನೆಗೆ ಬಂದಿದ ತಕ್ಷಣನೇ ನನಗೆ ಯಾವುದೇ ರೀತಿ ಗೊತ್ತಾಗ್ಲಿಲ್ಲ. ತಕ್ಷಣಕ್ಕೆ ಕಾಲೇಜಿಗೆ ಹೋಗಿ ವಿಚಾರಿಸಿದಾಗ ಕಾಲೇಜಿನ ಗಿರೀಶ್ ಮತ್ತು HOD Govindaraj ಅವರು ಈ ವಿಷಯವನ್ನ ನಮ್ಗೆ ಕಂಪ್ಲೇಂಟ್ ಅನ್ನ ನಾವು 23ನೇ ತಾರೀಕು DYSP ಕಚೇರಿಗೆ ಹೋಗಿ ಆ ಸಾಹೇಬರ ಮುಖಾಂತರ, ಚಂದ್ರಶೇಖರ್ ಅವರ ಮುಖಾಂತರ ಅಲ್ಲಿಂದ ಒಂದು ಸಿಗ್ನೇಚರ್ ಮಾಡಿಸಿ, ಸೀಲ್ ಸಿಗ್ನೇಚರ್ ಮಾಡಿಸಿ ನಾವು NEPS station ಬರುತ್ತೆ, ಅಲ್ಲಿ ಹೋಗಿ ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಫೋನಿನ ಮುಖಾಂತರ ಅವರು ತಿಳಿಸಿರ್ತಾರೆ.
ಗೊತ್ತಾದ್ಮೇಲೆ ಕಂಪ್ಲೇಂಟ್ ಯಾವತ್ತು ಕೊಟ್ರಿ?
ಅಲ್ಲಿಂದ ನಾವು ಇಲ್ಲಿ NEPS ಸ್ಟೇಷನ್ಗೆ ಬಂದು ನಾವು ವಿವರವಾಗಿ ಹೇಳಿದೀವಿ. ಆದ್ರಿಂದ ತಾವು ವರಿಷ್ಠಾಧಿಕಾರಿಗಳು ಇದನ್ನ ಗಮನಿಸಿ ನನ್ನ ಮಗನಿಗೆ ಸೂಕ್ತವಾದಂತಹ ಒಂದು ರಕ್ಷಣೆ ಕೊಡ್ಬೇಕು. ನನ್ನ ಮಗನಿಗೆ ಯಾವುದೇ ರೀತಿ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರದು. ನನ್ನ ಮಗ ಮುಂದಿನ ದಿನಗಳಲ್ಲಿ ಅವನ ಜೀವಕ್ಕೆ ಯಾವುದೇ ರೀತಿ ಹಾನಿ ಆಗಬಾರದು. ಆದ್ರಿಂದ ನನ್ನ ಮಗನಿಗೆ ಮತ್ತು ನನ್ನ ಕುಟುಂಬಕ್ಕೆ ಒಂದು ರಕ್ಷಣೆ ಕೊಡ್ಬೇಕು ಅಂತ ಇದು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಈ ತರ ಘಟನೆಗಳು ಶಾಲಾ ಕಾಲೇಜು ಆವರಣದಲ್ಲಿ ಆಗಲಿ ಎಲ್ಲೇ ಆಗಲಿ ನಡೆಯದಂಗೆ ತಾವುಗಳು ಗಮನ ಕೊಡ್ಬೇಕು. ನಿಮ್ಮನ್ನ ನಂಬಿರ್ತಕ್ಕಂತ ನಾವುಗಳು ನಿಮ್ಮನ್ನೇ ದೇವರೆಂದು ನಂಬಿರ್ತೇವೆ. ದಯವಿಟ್ಟು ನನಗೆ ದಯವಿಟ್ಟು ಸೂಕ್ತವಾದ ರಕ್ಷಣೆ ಕೊಡಿ, ನನ್ನ ಮಗನಿಗೆ ರಕ್ಷಣೆ ಕೊಡಿ.
ಅವ್ರ ವಿರುದ್ಧ ಕಾನೂನು
ಅವ್ರ ವಿರುದ್ಧ ದಯವಿಟ್ಟು ನನಗೆ, ಅವ್ರ ವಿರುದ್ಧ ನನಗೆ ದಯವಿಟ್ಟು ರಕ್ಷಣೆ ಕೊಡಿ. ಯಾಕಂದ್ರೆ ಅವ್ನು ಮಾಡ್ತಕ್ಕಂಥ ಹಲ್ಲೆ ಆ ತರ ಇದೆ. ದಯವಿಟ್ಟು ಅವನು ಕೊಲೆ ಬೆದರಿಕೆಯನ್ನು ಸಹ ಹಾಕಿರ್ತಾನೆ. ಎಲ್ಲಾದ್ರೂ ಸಿಕ್ಕ ನಿನ್ನನ್ನು ಬಿಡುವುದಿಲ್ಲ, ನಾನು ನಿನ್ನನ್ನು ಕೊಲೆ ಮಾಡುತ್ತೆ ಮಾಡ್ತೇನೆ ಇರ್ತಾನೆ. ಅವನಿಂದ ದಯವಿಟ್ಟು ಮನೋಜ್ ಅನ್ನುವ ವಿದ್ಯಾರ್ಥಿಯಿಂದ ನನ್ನ ಮಗನನ್ನು ಕಾಪಾಡಬೇಕು ಎಂದು ಕೇಳ್ಕೊಂತೇನೆ.